ಭತ್ತ ಬೆಳೀದು ಎಷ್ಟು ಕಷ್ಟ ಅದೇ ಅಂತ ಬೊಡ್ಡಿ ಹಾಕ್ಲಿ ರೈತರ ಬಗ್ಗೆ ಮಾತಾಡೋರು ಸಿ ನೋಡ್ರಿ. ಆದರೂ ನನಗೋಸ್ಕರ ನಮ್ಮ ಅಣ್ತಂಬ್ರು ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾರೋ ಗೊತ್ತಾ? ನನ್ನ ಸಳಿಲಿ ಬಂದು ಕಾಯಿ ಆಯ್ಕೆ ಆಗುಲ್ಲ ಅಂದ್ಬಿಟ್ಟು ನಮ್ಮರ್ದಲ್ಲಿ ಅವರೇ ಕಾಯಿ ಆಯ್ಕೊ ಹೊಂಟೋಯ್ತಾರೆ. ಬರೋಸ್ಕ ಇದು ನಮ್ಮೂರ್ ಕೆರೆ, ಇದು ಏನು ತುಂಬ ನಿಂತದ. ಮೊದಲು ನಮ್ಮ ಏರಿ ಕೆಳಗೆ ಕಬ್ಬಿಗೆ ಫೇಮಸ್ಸು. ಏರಿ ಕೆಳಗೆ ಅಂದ್ರೆ ಪೂರ್ತಿ ಕಬ್ಬು. ಈಗೆಲ್ಲ ಬರೀ ಭತ್ತ ಹಾಕ್ಬಿಟ್ಟವ್ರಕನ. ಏನು ಗೀಟದು ಕಬ್ಬಲ್ಲಿ ಅನ್ಬಿಟ್ಟು ಭತ್ತಲ್ಲಿ ಏನು ಗೀಟಿಲ್ಲ, ಆದರೂ ಹಾಕಂದವ್ರ. ಕಾವಲಿ ನೀರು ಒಯ್ತಾ ಕುಂತದ. ಮೂರು ದಿನ ಹತ್ತಾಗ ಮೂರು ದಿನ ಇತ್ತಾಗ ಹಂಗೆ ಮಾಡ್ಬಿಟ್ಟವ್ರ. ಮ್ಯಾಗ್ಲು ಗದ್ದೆಯವ್ರಿಗೆ ನೀರು ಸಾಕಾಗುಲ್ಲ ಹೊಸಿ ದಿನ. ಕೊತ್ತಂಬರಿ ಸೊಪ್ಪು ರೈಟ್ ಇರ್ಬೇಕು ಅನ್ಸುತ್ತೆ, ಏನು ಒತ್ತ ಹತ್ರನೇ ಕೇಳ್ತಾ ಇದ್ರು ಕೊತ್ತಂಬರಿ ಸೊಪ್ಪು ಎಲ್ಲನೂ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಚ್ಚಿ ಮಾತಾಡ್ತಾ ಇರೋದು. ಇವತ್ತು ಗದ್ದೆ ತಗ ಬಂದು ತಿರ್ಗಾಡ್ಕೊಮ್ಮ, ಕಾಯಿಗೆ ನೋಡ್ಕೊಮ್ಮ ಅಂತ. ಏನು ಏಳುವರೆ ಆದ್ರೂ ತಕೋ ಇಬ್ನಿ, ಯಾವ ಮಟ್ಟಕ್ಕೆ ಸುರಿತಾ ಕೂತದ ಗೊತ್ತಾ? ತೋರಿಸ್ತೀನಿ ತಡ್ರಿ. ಇಲ್ಲಿ ಈ ಮಟ್ಕ ಸೂರ್ಯ ಈಚೆಗೆ ಬರೋಕೆ ನಾಳ್ತಾವನ ಅಲ್ಲಿ. ಏಳುವರೆ ಆದರೂ ಈ ಮಟ್ಕ ಅಯ್ಯಯ್ಯಪ್ಪ. ಇಲ್ಲಿ ಒಳಕ್ಕೊಂದು ಮ್ಯಾಕೊಂದು ಕಟ್ಟನಿ, ಹಂಗೂ ಚಳಿ ತಡಿಕಾಯ್ತಲ್ಲ. ಬರೀ ನಮ್ಮ ಗದ್ದೆ ಎಲ್ಲ ತೋರಿಸ್ತೀನಿ ನಿಮ್ಗೆ, ನಿಧಾನ ಕಿಳಿಬೇಕು. ಇದೇ ನಮ್ಮ ಗದ್ದೆ. ಏ ಇಬ್ನಿ ಇನ್ನೂ ಆರೇ ಇಲ್ಲ ಕಣ. ಎಂಟು ಗಂಟೆ ಆಯ್ತಾ ಅದ, ಹಂಗೂ ಆರಿಲ್ಲ. ಗದ ತಕ ಬರೋ ರೈತರುಗಳು ತಲೆಗೆ ಏನಾರು ಕಟ್ಕೊ ಬರಪ್ಪ, ಇಬ್ನಿ ಸರಿ ಇಲ್ಲ. ತಲೆನೋವು ಮೈಕ ನೋವು ಬಿತ್ಕತೆ ಇರೋದು ಒಂದೊಂದು ವಾರ ಒಮ್ಮೈಕ. ಭತ್ತ ಆಲೆ ಹಣ್ಣು ಮೇಡ್ತಾ ಕುಂತವ. ಮಳೆ ಬೇರೆ ಬರೋಂಗದ, ಕುಯ್ದು ನೋಡ್ಕ ಕುಯ್ಬೇಕು. ಕಾಯಿ ನೋಡ್ಕೊ ಬರ್ಮ ಬರೀ ಮರದಲ್ಲಿ ಬಿದ್ದಿದ್ದಾವೋ ಇಲ್ಲ ಎತ್ಕಂದ ಕಡ್ದಿದಾರೋ. ಓ ನಾ ಬರುಗಂಡು ಮಡಿ ಕೊಟ್ಟಾರ ಇಲ್ಲಿ. ನೀರ್ನದ ಈ ಪಾತಿ ತುಂಬಿದ್ಮೇಲೆ ಇಲ್ಲೋಗಿ ಪುನಃ ಇಲ್ಲಿ ಬಂದು ಇಲ್ಲಿ ಹೋಗ್ಬೇಕು. ಎಲ್ಲ ಆಟೋಮೆಟಿಕ್ಕು. ಎ ಐ ಅವೇ ಬರ್ಬೇಕು ಅವೇ. ನೋಡ್ರಿ ಇದೇ ನಮ್ಮ ಗದ್ದೆ. ಏ ಇಬ್ನಿ ಮಾತ್ರ ಸ ಸ ಸ ಸ ಎಂಥವ ಕಾಲ್ಗೆ ಹಾಕೋ ಸೂ ಬತ್ತವ ಉದ್ದಕ್ಕ ತಕಬಕ್ಕನ. ಏ ಹಿಂಗೆ ತೆವ್ರಿ ಮೇಲೆ ಇಷ್ಟೊತ್ತಲ್ಲಿ ನಡೀತಾರ ಇಬ್ನಿಗೂ ಕಾಲೆಲ್ಲ ಒಂಥರ ಜಿತ್ಕಂದಂಗೆ ಆಗ್ಬಿಡ್ತಾವ, ಕಾಲೆಲ್ಲ ಒಂಥರ ಗಾಯ ಗಾಯದಂಗೆ. ಹಾಲ ನಮ್ಮ ದೊಡ್ಡಪ್ಪನವೆಲ್ಲ ಹಣ್ಣು ಮೆಟ್ಟು ಹೋಗವ, ಇನ್ನೇನೋ ಕುಯ್ಸ್ಕತ್ತವ ಇನ್ನೊಂದು ಹದಿನೈದು ದಿನ. ನಮಗೆ ಇನ್ನೂ ಹಸ್ರು ಉರ್ತ್ಕಿಯವ. ಅಯ್ಯೋ ನಮ್ಮ ಹೊಲ ಸುತ್ತ ಒಂದು ರೌಂಡ್ ಆಗ್ತಾಯಿದ್ರೆ ಒಂಥರ ಮಜಾಕನ. ಎಲ್ಲ ತೇವ್ರ ಮೇಲೆ ಒಂದು ರೌಂಡ್ ಹೋಯ್ತಾ ಇರ್ಬೇಕು ಸುಮ್ಮನೆ ಡೈಲಿ.
ತೆಗುನ್ ಮರದಲ್ಲಿ ಕಾಯಿ ಬಿದ್ದಿದ್ದವ ನೋಡ್ಮ ತಡಿಯಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲಿ ತಿರುಗಬೇಕು, ತೇವ್ರ ತೇವ್ರಿಗೆ ಒಂಬ್ಳ ಹೋಗ್ಬೇಕು, ಗದ್ದೆ ಒಳಗೆ ನಡ್ಕೊ ಹೋಗಂಗಿಲ್ಲ. ಇಲ್ಲಿ ಇದೊಂದು ತೆಂಗಿನ ಮರ, ಇದೊಂದು ಇದೊಂದು ಅದೊಂದು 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 ಅದೊಂದು, ಒಟ್ಟು ಏಳು ತೆಂಗಿನ ಮರ ಅವ. ನೋಡ್ ಮತ್ತೆ ಎಷ್ಟು ಕಾಯಿ ಸಿಕ್ಕಬೋಸಿಯ. ಬಿಸಿಲು ಈಗೋಸಿ ಸುಮಾರಾಗಿ ಕಡಿತಾದ ತಡಿಯಪ್ಪ, ಬಂದ ಬಿಸಿಲು ನೋಡಮ್ಮ. ಇದ್ಯಾವುದೋ ಕಾಯಿ ಬಿದ್ದದ, ಇದ್ಯಾವುದೋ ಕೊಳ್ತು ಹೋಗದ ಇದು ಗುರು. ಥೂ. ಹ್ಞೂ, ಈ ಮರದಲ್ಲಿ ಇಲ್ಲ. ತಳ್ಳಾಗವೆ ಹಂಗೂ ಎರಡು ತಾರೆ ಬಿದ್ದವೆ. ಬಡೇದು ಒಂದು ಕಾಯಿನೂ ಒಟ್ಟಿಗೆ ತಗೋಗಿಲ್ಲ. ಅದು ಹೆಂಗೆ ಬಿದ್ವು, ಅದು ಯಾರು ಎತ್ಕೋದ್ರು ಹೋ ಬಿಡತ್ತವ್ಯ. ನೋಡಮ್ಮ, ಇದೊಂದು ಮರದಲ್ಲಿ ಇದ್ರಲ್ಲೂ ಇಲ್ಲ. ಸಿಕ್ತು ಒಂದು ಕಾಯಿ. ಇದ್ರಲ್ಲೂ ಇಲ್ಲ, ಇದ್ರಲ್ಲಿ ತಾರೆ ಇನ್ನೂ ಕಚ್ಚಿಲ್ಲ. ನಮ್ ಎರಡು ಮರದಲ್ಲಿ ಹುಡುಕ್ದಿ ಏನು ಸಿಕ್ನಿಲ್ಲ. ನೋಡಮ್ಮ, ಇನ್ನೂ ಎರಡು ಇನ್ನೂ ಐದು ಮರ ಅವ. ಹಾ ಏನ್ ಚಳಿ. ಏನೇನು ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ನಾನು ಕುಯ್ಸ್ಕತವಕನ ಇಕ್ಲು ಮಾಡ್ಬಿಟ್ಟತಾಗ ಕೂದಿಡ್ತಾ ಇರ್ಬೇಕು. ಈ ವಿಡಿಯೋ ಸಿಂಪಲ್ ಆಗಿರುತ್ತೆ. ನೆಕ್ಸ್ಟು ನಾನು ಭತ್ತ ನಾಟಿಂದಲೂ ವಿಡಿಯೋ ಮಾಡಮ ಅನ್ಕಂಡು ಬಡಿ ಮಗಂದು ಟೈಮ್ ಸಿಕ್ನಿಲ್ಲ ಆನಿಲ್ಲ. ನೆಕ್ಸ್ಟ್ ವರ್ಷ ಪಕ್ಕಾ ಮಾಡ್ತೀನಿ. ಭತ್ತ ಬೆಳೆದು ಎಷ್ಟು ಕಷ್ಟ ಅದೇ ಅಂತ ಬೊಡ್ಡಿ ಹಾಕ್ಲಿ ರೈತರ ಬಗ್ಗೆ ಮಾತಾಡೋರು ಸಿ ನೋಡ್ರಿ, ತೋರಿಸ್ತೀನಿ. ಅಯ್ಯಪ್ಪ, ಹ್ಞೂ ಹ್ಞೂ ಇಲ್ಲೂ ಇಲ್ಲ ಕಾಯಿ. ಅಯ್ಯೋ ಕತ್ತ ಕರ್ಮ, ಈ ಮರ ಹೋಗೇ ಬಿಡ್ತದ. ಇದು ಐವತ್ತು ವರ್ಷ ಆದ, ಇನ್ನೆಷ್ಟು ದಿನ ಬಂದವು ನೋಡಮ್ಮ. ಆ ಮರದಲ್ಲಿ ಇದ್ದವ. ನಿಧಾನಕ್ಕೆ ಹೋಗ್ಬೇಕು, ಭತ್ತ ಕಾಲಕ್ಕೆ ಸಿಗಾಕ ದಬಾರ್ ಅಂತ ಗದ್ದೆ ಒಳಕ್ಕೆ ಬಿಟ್ಕತೀನಿ. ಅಯ್ಯೋ, ಹ್ಞೂ, ನೀ ಮೂವತ್ತಪ್ಪ ತಿರ್ಗಿದ್ರು ಕಾಯಿ ಸಿಕ್ಕೋಲ್ಲ ಇಲ್ಲಿ.
ಆದರೂ ನನಗೋಸ್ಕರ ನೀಯತ್ತಾಗಿ ಕೆಲಸ ಮಾಡ್ತಾ ಇರೋ ಅಂದ್ರೆ ನಮ್ಮ ಅಣ್ತಮ್ರುಗಳು, ನಮ್ಮ ಅಕ್ಕಪಕ್ಕದ ಹೊಲ್ದವ್ರು ಕಣ. ನನ್ಗೆ ಬಂದರೆ ಚಳಿಲಿ ಗದ್ದಕ್ಕೆ ಬಂದು ಹುಷಾರ್ ತಪ್ಪಿಟ್ಟು ನೀ ಅಂದ್ಬಿಟ್ಟು ಅವರ ಕಾಯಿ ಹಾಕೊಯ್ತಾರ. ಹೋ ಬಡ್ಡಿ ಹತ್ತವ್ಯ ಸಿಗಾಕಂದ್ರೆ ಮಾತ್ರ ಮಾರಿ ಹಬ್ಬ. ನಮ್ಮ ಕೈಲಿ ಒಬ್ರು ಸಿಗಾಕೊಲ್ರು, ಹಾಂ ಇಲ್ದದಾಗ ಬರ್ತಾರೆ. ಇನ್ನೆರಡು ಮರ ಅವ, ಐದು ಮರದಲ್ಲೂ ಇಲ್ಲ. ಇದೊಂದು ಮರ ಅದ ನೋಡೋದು, ಅದೊಂದು ಮರ ಅದ ನೋಡ್ಮ. ಸಿಕ್ಕವ ಸಿಕ್ಕುದೇ ಇಲ್ವ. ಆರು ಮರದಲ್ಲೂ ಒಂದು ಕಾಯಿ ಸಿಕ್ಕಿಲ್ಲ. ನಾ ಬರೋ ಗಂಟು ಮಾಡಿ ಕೊಟ್ಟಾರ ಎತ್ಕೊಂಡೋಯ್ತಾರ ಕಣ. ಇಲ್ಲಿ ಹಳ್ಳಿ ಸೈಡ್ ಹಂಗೆ ಕಾಯಿಗೆ ಭರವಸಿ ಬಿತ್ಕೊನಿಗೆ ಜಾರ್ಕಂಡ್ ತೆವ್ರಿ ಎಲ್ಲ ಹೊಡೆದೋಗ್ ಕುಂತವ. ಅದು ಯಾವತ್ತು ಮಾಡೋದಿ ನೋಡ್ಮ. ಇದೊಂದು ಮರ ಅದ, ಸಿಗ್ಗು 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 ಸಿಕ್ಕೂರ್ ಸಿಕ್ತಂಗ. ಇಲ್ಲ, ಇಲ್ಲೂ ಇಲ್ಲ. ಭತ್ತ ಎಲ್ಲ ಆಗವೆ. ಇನ್ನೊಂದು ಇಪ್ಪತ್ತು ದಿನ, ಇನ್ನೊಂದು ತಿಂಗ ಅಮ್ಮಮ್ಮ ಅಂದ್ರೆ ಇನ್ನೊಂದು ತಿಂಗ, ಇನ್ನೊಂದು ಇಪ್ಪತ್ತು ದಿನ ಬಿಟ್ಕ ಇಕ್ಲು ಕೊಟ್ಬಿಟ್ಟು ಆಚ್ಕೊಂಡು ಹದಿನೈದು ದಿನ ಕೂದು ಇಡ್ತಾ ಇರೋದು ಅತ್ತಾಗ. ಇನ್ನೊಂದು ತಿಂಗ ಇಲ್ಲ ಅಂದ್ರೆ ಸಂಕ್ರಾಂತಿ ಒಳಗೆ ಕೊಯ್ಸ್ಕತಾವ ಒಟ್ನಲ್ಲಿ. ಅಯ್ಯೋ, ಇಲ್ಲಿ ಒಂದು ರೌಂಡ್ ಗದ್ದೆ ಸುತ್ತ ಬರೋಷ್ಟಿಗೆ ಪ್ಯಾಂಟು ನಡಿಗಂಟೆ ಆಮ. ಅಯ್ಯೋ, ಏನು ಚಳಿಲಿ ನಡುಕ್ತಾ ಕೂತ ಕೊರಿತಾ ಕೂತವೆಲ್ಲ. ನಮ್ಗೆ ಇನ್ನೊಂದು ಏನಪ್ಪ ಅಂದರೆ ಅಳಗದ್ದೆವ್ರಿಗೆ ನೀರ್ಗೆ ತೊಂದರೆನೇ ಇಲ್ಲ, ತಲೆನೇ ಕೆಡ್ಸ್ಕೊಂಗಿಲ್ಲ. ಇಲ್ಲಿ ಪಕ್ಕದಲ್ಲಿ ಅಣ್ಣಿ, ಇಲ್ಲಿ ಪೈಪ ಕೊಟ್ಕೊಂಡು ಇಲ್ಲ ನೀರು ಹೋಯ್ತದ. ಎನಿ ಟೈಮ್ ನೀರು ಭತ್ತ ಕೊಯ್ಯಿ ಗಂಟ ಬ್ಯಾಡ ಅಂದ್ರು ನೀರು ಆಡ್ತಾ ಇರ್ತವೆ. ಅಳಗದ್ದೆವ್ರಿಗೆ ಇದೊಂದು ಸರಿ. ಹಾಂ ಗೈಸ್, ಇನ್ಮೇಲೆ ವೀಡಿಯೋಗಳು ಮಾಡ್ತಾಯಿರ್ತೀನಿ. ನಮಗೆ ಸಪೋರ್ಟ್ ಮಾಡೋದು ಅಂತ ಕಲ್ತ್ಕರಿ ಅಷ್ಟೇ. ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತಿದ್ರಿ, ನಮ್ಮ ಹಳ್ಳಿಯವ್ರಿಗೆ ಮಾಡಿರಿ. ಇನ್ನೊಂದು ವೀಡಿಯೋದಲ್ಲಿ ಭತ್ತದ ಬಗ್ಗೆ ಒಂದು ಇದದ ಏನೋ ಹೇಳ್ಬೇಕು, ಅದು ವೀಡಿಯೋ ಮಾಡ್ತೀನಿ. ಈ ವಿಡಿಯೋಗೆ ಬರೀ ಹತ್ತೇ ಹತ್ತು ಲೈಕು ನಿರೀಕ್ಷೆ ಮಾಡ್ತೀನಿ. ಬರೀ ಹತ್ತೇ ಹತ್ತು ಜನ ಲೈಕ್ ಕೊಡ್ರಿ, ಏನು ಸಮದೋಗುಲ್ಲಕ್ಕನ ನಿಮ್ಮ ಕೈ. ಈ ವಿಡಿಯೋನೆಲ್ಲ ಮುಗಿಸ್ತೀನಿ. ಇನ್ನೂ ಚೆನ್ನಾಗಿರೋ ವೀಡಿಯೋಗಳು ಮುಂದಕ್ಕೆ ಮಾಡ್ತೀನಿ ಅಂತ ಹೇಳ್ತಾ ಮುಗಿಸ್ತೀನಿ. Sachin Mandya, thank you so much.